ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ತಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂಥ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ ಈ ಒಂದು ಪಠ್ಯದ ಕುರಿತ ಮುಂದುವರೆದ ಅಧ್ಯಾಯವನ್ನ ಕಲಿಯೋಣ. ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಈಗ ಈ ಪಠ್ಯದಲ್ಲಿ ಹೋದ್ ಕ್ಲಾಸ್ನಲ್ಲಿ ನಾವ್ ಏನೇನ್ ಮಾಡಿದ್ವಿ ಅನ್ನೋದು ನೆನ್ಪಿದ್ಯಾ ನಿಮ್ಗೆಲ್ಲ? ನೀರಾವರಿಯ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಅದಾದ ನಂತರ ಬೆಳೆಯ ಮಾದರಿಗಳೇನಿರುತ್ತೆ, ಮಿಶ್ರ ಬೆಳೆಗಳಾಗಿರ್ಬಹುದು, ಹ್ಮ್ ಅಥವಾ ಅಂತರ ಬೇಸಾಯ ಆಗಿರಬಹುದು, ಅಥವಾ ಸರದಿ ಆದ ನಂತರ ಸರದಿಯಲ್ಲಿ ಮಾಡುವಂತಹ ಬೇಸಾಯಗಳಾಗಿರ್ಬಹುದು, ಅವುಗಳ ಕುರಿತು ಒಂದು ಸಮಗ್ರವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದೆ ಅಲ್ವಾ? ಈಗ ಅದರ ಮುಂದುವರೆದ ಭಾಗ, ಈಗ ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ ಅಂದ ತಕ್ಷಣ ಅದರಲ್ಲಿ ಮೂರು ಇಂಪಾರ್ಟೆಂಟ್ ಆಗಿ ವರ್ಗವನ್ನ ನಾವು ಮಾಡ್ತಾ ಇದ್ವಿ. ತ್ರೀ ಕ್ಯಾಟಗರಿ ಮಾಡಿದ್ವಿ, ಮೂರು ವರ್ಗಿ ವರ್ಗಗಳಾಗಿ ಮಾಡಿದ್ವಿ. ಅದು ಬೆಳೆಯ ತಳಿಯ ಸುಧಾರಣೆ, ಬೆಳೆಯ ತಳಿ ಸುಧಾರಣೆ, ಬೆಳೆಯ ಉತ್ಪಾದನೆಯ ಸುಧಾರಣೆ, ಹಾಗೂ ಬೆಳೆ ರಕ್ಷಣೆಯ ಸುಧಾರಣೆ. ಬೆಳೆಯ ತಳಿ ಸುಧಾರಣೆ, ಕ್ರಾಪ್ ವೆರೈಟಿ ಇಂಪ್ರೂವ್ಮೆಂಟ್. ಇದ್ರ ಬಗ್ಗೆ ನಾವು ಅಧಿಕ ಇಳುವರಿ ಕೊಡುವಂಥದ್ದು, ಒಳ್ಳೆ ಗುಣಮಟ್ಟ ಕೊಡುವಂಥದ್ದು, ಸೊ ಇಂತಹ ಒಂದು ಬೆಳೆಯ ಬಗ್ಗೆ ನಾವು ಮಾತಾಡಿದ್ವಿ. ಫಸ್ಟ್ ಒಳ್ಳೆಯ ಬೆಳೆಯನ್ನ ನಾವು ಆಯ್ಕೆ ಮಾಡ್ಬೇಕಲ್ವಾ? ಅದಾದ ನಂತರ ಬೆಳೆಯ ಉತ್ಪಾದನೆಯ ಸುಧಾರಣೆ, crop production management. Crop production management ಅಂದ ತಕ್ಷಣ ಒಳ್ಳೆಯ ತಳಿಯ ಬೆಳೆ ನಮ್ಗೆ ಸಿಕ್ಕಿದ ತಕ್ಷಣ ಅದಾದ ನಂತರ ಅದ್ರಲ್ಲಿ ಇರುವಂತಹ ಪೋಷಕಾಂಶಗಳನ್ನ ನೋಡ್ಕೊಬೇಕು, ಪೋಷಕಾಂಶಗಳು ಸಿಗುವಂತಹ ಗೊಬ್ಬರಗಳನ್ನ ಕೊಡ್ಬೇಕು, ಮತ್ತೆ ನೀರಾವರಿಯನ್ನ ನೋಡ್ಕೊಬೇಕು. ಅವೆಲ್ಲ ಬೆಳೆಯ ಉತ್ಪಾದನೆಯ ಸುಧಾರಣೆಯಲ್ಲಿ ನಾವು ಕಲ್ತ್ವಿ ಕ್ರಾಪ್ ಪ್ರೊಡಕ್ಷನ್ ಮ್ಯಾನೇಜ್ಮೆಂಟ್ ಅಲ್ಲಿ. ಈಗ ಕೊನೆಯದಾಗಿ ಬೆಳೆಯನ್ನ ಒಳ್ಳೆ ತಳಿ ಸಿಕ್ಕಿದಾಯ್ತು, ಅದಕ್ಕೆ ಸರಿಯಾದ ರೀತಿಯಲ್ಲಿ ಸಕಾಲವಾಗಿ ಗೊಬ್ಬರ ನೀರುಗಳನ್ನೆಲ್ಲ ಕೊಟ್ಟು ಅದನ್ನ ಚೆನ್ನಾಗಿ ಪೋಷಣೆ ಮಾಡಿದಾಯ್ತು. ಈಗ ಪೋಷಣೆ ಮಾಡಿದಂತಹ ಬೆಳೆಯು ಒಳ್ಳೆ ಇಳುವರಿಯನ್ನ ನಮ್ಗೆ ನೀಡಿದೆ. ಕೊಟ್ಟಂತಹ ಇಳುವರಿಯ ರಕ್ಷಣೆಯನ್ನ ಮಾಡ್ಬೇಕು ನಾವು. ಕ್ರಾಪ್ ಪ್ರೊಟೆಕ್ಷನ್ ಮ್ಯಾನೇಜ್ಮೆಂಟ್ ಏನಿದೆ ಅದನ್ನ ನಾವು ಬೆಳೆ ರಕ್ಷಣೆಯ ಸುಧಾರಣೆಯಲ್ಲಿ ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಂತಾ ಹೋಗೋಣ. ಬೆಳೆ ರಕ್ಷಣೆಯ ಸುಧಾರಣೆ. ಈಗ ಕೃಷಿ ಬೆಳೆಗಳ ಅಸಂಖ್ಯಾತ ಕಳೆಗಳಿಂದ, ಕೀಟ ಪೀಡೆಗಳಿಂದ ಮತ್ತು ರೋಗಗಳಿಂದ ತೊಂದರೆಗೆ ಒಳಗಾಗುತ್ತೆ. ಒಂದು ವೇಳೆ ಕಳೆಗಳನ್ನ ಮತ್ತು ಕೀಟಗಳನ್ನ ಸರಿಯಾದ ಸಮಯದಲ್ಲಿ ನಿಯಂತ್ರಿಸದಿದ್ದರೆ ಅವು ಬೆಳೆಗಳಿಗೆ ಅಧಿಕ ಪ್ರಮಾಣದಲ್ಲಿ ಹಾನಿಯನ್ನ ಉಂಟು ಮಾಡುತ್ತೆ ಮತ್ತು ಬಹುತೇಕ ನಷ್ಟವಾಗ್ತಾ ಬರುತ್ತೆ. ಇದರ ಒಂದು ಇಂಟ್ರಡಕ್ಷನ್ ನಾವು ಹೋದ್ ಕ್ಲಾಸ್ ನಲ್ಲಿ ನಿಮ್ಗೆ ಕೊಟ್ಟಿದ್ವಿ. ಕಳೆಗಳು, ಈಗ ತೊಂದರೆಗಳು ಯಾವ್ದ್ಯಾವ್ದು? ಕಳೆಗಳಿಂದ, ಕೀಟಗಳಿಂದ ಹಾಗೂ ರೋಗಗಳಿಂದ. ಕಳೆಗಳು ಅಂತ ಹೇಳಿದ್ರೆ ಏನ್ ಹೇಳ್ದೆ, ಬೇಡದೆ ಇರುವಂತಹ ಗಿಡಗಳು, ವೀಡ್ಸ್ ಅಂತ ನಾವು ಕರಿತೀವಿ ಅಲ್ವಾ? ಕಳೆಗಳು ಕೃಷಿ ಭೂಮಿಯಲ್ಲಿ ಬೆಳೆಯುವ ನಮಗೆ ಬೇಡದ ಸಸ್ಯಗಳಾಗಿವೆ. ಉದಾಹರಣೆಗೆ ಕ್ಯಾನ್ಸಿಯಂ, ಪಾರ್ಥೇನಿಯಂ, ಸೈಪರಿನಸ್ ರೊಟಂಡಸ್. ಅವು ಆಹಾರ ಸ್ಥಳ ಮತ್ತು ಬೆಳಕಿಗಾಗಿ ಸ್ಪರ್ಧಿಸುತ್ತೆ. ಏನಾಗುತ್ತೆ, ನಮ್ಮ ಗಿಡಗಳಿಗೆ ನಾವೇನು ಗೊಬ್ಬರ ಹಾಗೂ ನೀರಾವರಿ ಕೊಡ್ತೀವಿ ಅವುಗಳ ಜೊತೆಗೆ ಅದು ಸ್ಪರ್ಧೆಗೆ ಇಳಿಯುತ್ತೆ. ಕಳೆಗಳು ಪೋಷಕಾಂಶಗಳನ್ನ ಹೀರಿಕೊಂಡು ಬೆಳೆಯ ಬೆಳವಣಿಗೆಯನ್ನ ಕಡಿಮೆ ಮಾಡುತ್ತಾ ಬರುತ್ತೆ. ಆದ್ದರಿಂದ ಉತ್ತಮ ಇಳುವರಿಗಾಗಿ ಬೆಳೆಯ ಬೆಳವಣಿಗೆಯ ಪ್ರಾರಂಭಿಕ ಹಂತಗಳಲ್ಲಿಯೇ ಕಳೆಗಳನ್ನ ಕೃಷಿ ಭೂಮಿಯಿಂದ ತೆಗೆಯೋದು ಅತ್ಯಗತ್ಯವಾಗಿದೆ. ಸೊ ಆದ್ರಿಂದ ನೀವು ರೈತಾಪಿ ವರ್ಗಕ್ಕೆ ಅಥವಾ ರೈತಾಪಿ ಕುಟುಂಬಕ್ಕೆ ನೀವೇನಾದ್ರೂ ಸೇರಿದ್ದೇ ಆದರೆ ನಿಮ್ಮ ಮನೆಗಳಲ್ಲಿ ನೋಡಿರಬಹುದು, ಪ್ರತಿದಿನ ಬೆಳಗ್ಗೆ ಕಳೆ ಕೀಳೋದು ಒಂದು ದಿನಚರಿ, ಒಂದು ಟೈಮ್ ಟೇಬಲ್ ನ ಭಾಗವಾಗಿರುತ್ತೆ ಅಲ್ವಾ? ಅದೇ ತರ ನೆಕ್ಸ್ಟ್ ಕಳೆಗಳಿಂದ ನಮ್ಮ ಗಿಡಗಳನ್ನ ಹೇಗೆ ರಕ್ಷಣೆ ಮಾಡ್ಕೊಳೋದು ಅನ್ನೋದು ನಾವ್ ಕಲ್ತ್ವಿ. ಕೀಟಗಳು, ಕೀಟಗಳು ಅಂದ್ರೆ ಚಿಕ್ಕ ಚಿಕ್ಕ ಹುಳುಗಳು. ಸಾಮಾನ್ಯವಾಗಿ ಕೀಟ ಪಿಡುಗುಗಳು ಸಸ್ಯಗಳನ್ನ ಮೂರು ವಿಧಗಳಲ್ಲಿ ಆಕ್ರಮಿಸುತ್ತೆ. ಅದು ಬೇರು, ಕಾಂಡ ಮತ್ತು ಎಲೆಗಳನ್ನ ಕತ್ತರಿಸುತ್ತೆ. ಸಸ್ಯದ ವಿವಿಧ ಭಾಗಗಳಿಗೆ ಕೋಶ ರಸವನ್ನ ಅವುಗಳು ಹೀರುವಂತೆ ಮಾಡುತ್ತೆ. ಮತ್ತೆ ಅವು ಕಾಂಡ ಮತ್ತು ಹಣ್ಣುಗಳನ್ನ ಕೊರೆಯುತ್ತೆ. ಈ ರೀತಿಯಾಗಿ ಅವು ಪರಿಣಾಮಗಳನ್ನ ಉಂಟು ಮಾಡಿ ಇಳುವರಿ ಕಡಿಮೆ ಆಗೋದ್ನ ಮಾಡುತ್ತೆ. ಅದೇ ರೀತಿ ರೋಗಗಳು, ಇದು ಕೀಟಗಳ ಬಗ್ಗೆ ಆಯ್ತು. ರೋಗಗಳು ರೋಗಗಳು ಏನ್ ಮಾಡುತ್ತೆ? ಶಿಲೀಂಧ್ರ, ಫಂಗಸ್, ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಂತಹ ರೋಗಕಾರಕಗಳಿಂದ ಸಸ್ಯಗಳಲ್ಲಿ ರೋಗಗಳು ಉಂಟಾಗುತ್ತೆ. ಈ ರೋಗಕಾರಕಗಳು ಮಣ್ಣು, ನೀರು ಮತ್ತು ಗಾಳಿಯಲ್ಲಿದ್ದು ಅವುಗಳ ಮೂಲಕವೇ ಹರಡುತ್ತೆ. ಕಳೆಗಳು, ಕೀಟಗಳು ಮತ್ತು ರೋಗಗಳನ್ನ ಹಲವು ವಿಧಾನಗಳಿಂದ ನಿಯಂತ್ರಿಸಬಹುದು. ಸಾಮಾನ್ಯವಾಗಿ ಹೆಚ್ಚು ಬಳಕೆಯ ಒಂದು ವಿಧಾನವೆಂದರೆ ಪೀಡೆನಾಶಕ. ಇದ್ಯಾವುದೋ ಪೂಜೆ ತರ ಕೇಳಿಸುತ್ತಲ್ವಾ? ಪೀಡೆನಾಶಕ ಪೂಜೆ, ಪೀಡೆನಾಶಕ ಹೋಮ ಅಂತ ಹೇಳ್ತೀವಲ್ಲ, ಅದೇ ರೀತಿ ಪೀಡೆನಾಶಕ ಮತ್ತು ಕೀಟನಾಶಕ. ಇಲ್ಲಿ ಪೀಡೆ ಅಂತ ಹೇಳಿದ್ರೆ ಗ್ರಹಗತಿಗಳಿಂದ ಉಂಟಾದಂತಹ ಪೀಡೆಗಳಲ್ಲ, ಬದಲಿಗೆ ಸಸ್ಯಗಳಲ್ಲಿ, ಗಿಡಗಳಲ್ಲಿ ಕಂಡು ಬರುವಂತಹ ಸಮಸ್ಯೆಗಳನ್ನ ನಾವು ಹೇಗೆ ಕಮ್ಮಿ ಮಾಡಬಹುದು ಅನ್ನೋದ್ರ ಕುರಿತು. ಕೀಟನಾಶಕ ಮತ್ತು ಶಿಲೀಂಧ್ರನಾಶಕಗಳನ್ನ ಒಳಗೊಂಡಿರುತ್ತೆ. ಪೀಡೆನಾಶಕ, ಕಳೆನಾಶಕ, ಕೀಟನಾಶಕ, ಶಿಲೀಂಧ್ರನಾಶಕಗಳನ್ನ ಒಳಗೊಂಡಿರುತ್ತೆ. ಈ ರಾಸಾಯನಿಕಗಳನ್ನ ಬೆಳೆ ಸಸ್ಯಗಳ ಮೇಲೆ ಸಿಂಪಡಿಸ್ತಾರೆ ಅಥವಾ ಬಿತ್ತನೆ ಬೀಜಗಳು ಮತ್ತು ಮಣ್ಣನ್ನ ಸಂಸ್ಕರಿಸಿಗಳು ಬಳಸ್ತಾರೆ. ಆದಾಗ್ಯೂ ಇಂತಹ ರಾಸಾಯನಿಕ ಅತಿಯಾದ ಬಳಕೆಯು ಕೂಡ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಹೌದು, ಇಂತಹ ರಾಸಾಯನಿಕ ಬಳಕೆಯಿಂದ ಈ ಕಳೆಗಳು, ಕೀಟಗಳು, ರೋಗಗಳು ನಿವಾರಣೆ ಆದ್ರೂ ಸಹ ಇಂತಹ ಪೀಡೆನಾಶಕ, ಕೀಟನಾಶಕಗಳನ್ನ ಬಳಸೋದ್ರಿಂದ ನಾವು ತಿನ್ನುವಂತಹ ಆಹಾರ ಸಂಪೂರ್ಣವಾಗಿ ರಾಸಾಯನಿಕವಾಗಿ ಅನ್ಸುತ್ತೆ, ತುಂಬಾ ಕೆಮಿಕಲ್ ಆಗಿ ಫೀಲ್ ಆಗುತ್ತೆ ನಮ್ಗೆ. ಯಾಕಂದ್ರೆ ಅವು ಅನೇಕ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳಿಗೆ ವಿಷಕಾರಿಯಾಗಿ ಪರಿಣಮಿಸಬಹುದು ಮತ್ತು ಅವು ಪರಿಸರ ಮಾಲಿನ್ಯವನ್ನ ಉಂಟು ಮಾಡಬಹುದು. ಹೇಗೆ ಮೇಡಮ್ ಇದನ್ನ ಹೇಗೆ ಹೇಳ್ತೀರಾ? ನೋಡಿ, ನಿಮ್ಗೆ ಅಕಸ್ಮಾತ್ ಹುಷಾರಿಲ್ಲ, ಜ್ವರ ಬಂದಿದೆ ಅಂತ ಹೇಳಿದ್ರೆ ಏನ್ ಮಾಡ್ತೀರಾ? ಕ್ಲಿನಿಕ್ಗೋ, ದವಾಖಾನೆಗೋ, ಆಸ್ಪತ್ರೆಗೋ ಹೋಗ್ತೀರಾ. ಅಲ್ಲಿ ಅವ್ರು ಏನ್ ಮಾಡ್ತಾರೆ ನಿಮ್ಗೆ? ಹುಷಾರಾಗಕ್ಕೆ ಒಂದಿಷ್ಟು ಆಂಟಿ ಬಯೋಟಿಕ್ ನ ಕೊಡ್ತಾರಲ್ವಾ? ಸೊ ಇದನ್ ಕೊಟ್ಟಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇರುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳ ಜೊತೆಗೆ ಕೆಟ್ಟ ಬ್ಯಾಕ್ಟೀರಿಯಾಗಳ ಜೊತೆಗೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಸಹ ಸತ್ತು ಹೋಗ್ಬಿಡುತ್ತೆ ಅಲ್ವಾ? ಸೊ ಎಲ್ಲ ಕೂಡ ನಿಲ್ಲಾಗತ್ತೆ. ಅದಕ್ಕೆ ಜ್ವರ ಬಂದ್ಮೇಲೆ ವಿಪರೀತವಾಗಿ ಸುಸ್ತಿರುತ್ತೆ, ಯಾಕಂದ್ರೆ ದೇಹದಲ್ಲಿ ಆ ರೋಗ ನಿರೋಧಕ ಶಕ್ತಿ ಮೇಲೂ ಕೂಡ ಇವುಗಳು ಪರಿಣಾಮ ಬೀರುತ್ತೆ. ಆದ್ರಿಂದ ಕೆಲವೊಂದಿಷ್ಟು ಡಾಕ್ಟರ್ಗಳು, ವೈದ್ಯರು ಅವಾಗವಾಗ ಈ ಆಂಟಿಬಯೋಟಿಕ್ ನ ಪದೇ ಪದೇ ಕೊಡೋದನ್ನ ಅವರು ಶಿಫಾರಸ್ ಮಾಡಲ್ಲ, ಅಂದ್ರೆ ರೆಕಮೆಂಡ್ ಮಾಡ್ಲಿಕ್ಕೆ ಹೋಗಲ್ಲ. ಅರ್ಥ ಆಯ್ತಾ? ಸಾಮಾನ್ಯವಾಗಿ ಈ ಪ್ಯಾರಾಸೋಟಮಲ್ ಅಂತಹ ಮಾತ್ರೆಗಳಲ್ಲೇ ಕಮ್ಮಿ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಯಾವಾಗ ನಮ್ಗೆ ಬರುವಂತಹ ಜ್ವರ ವೈರಾಣುಗಳಿಂದ ಬಂದಂತಹ ವೈರಲ್ ಫೀವರ್ಗಳಾಗಿರುತ್ತೋ ಅಂತಹ ಸಮಯದಲ್ಲಿ ಆಂಟಿಬಯೋಟಿಕ್ ನ ಕೊಡ್ಲೇಬೇಕಾಗತ್ತೆ. ಆದ್ರೆ ಈ ಆಂಟಿಬಯೋಟಿಕ್ ನಮ್ಮ ದೇಹವನ್ನ ಉತ್ತೇಜಿಸಿ ಆರೋಗ್ಯವನ್ನ ವೃದ್ಧಿಸಲ್ಲ, ಬದಲಿಗೆ ಅದ್ರ ಒಳಗಿರುವಂತಹ ವೈರಾಣುಗಳನ್ನ ಹೊರ ಹಾಕುತ್ತೆ, ಅದ್ರ ಜೊತೆಗೆ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ಕೂಡ ಕೊಲ್ಲುತ್ತೆ. ಅದೇ ತರಾನೇ ಈಗ ಈ ಫರ್ಟಿಲೈಸರ್ಗಳು ಅಥವಾ ಕೆಮಿಕಲ್ ಫರ್ಟಿಲೈಸರ್ಗಳು, ರಸಗೊಬ್ಬರಗಳು ಏನಿರುತ್ತೆ ಅವು ಕೀಟನಾಶಕಗಳು, ಪೀಡನಾಶಕಗಳು, ಇವೆಲ್ಲ ಏನಿರುತ್ತೆ ಪೆಸ್ಟಿಸೈಡ್ಸ್ ಅಂತ ಕರಿತೀವಿ. ಇವೆಲ್ಲ ಏನಿರುತ್ತೆ ಗಿಡಗಳ ಪೋಷಣೆಯ ಜೊತೆ ಜೊತೆಗೆ ಅದು ಕೆಲವೊಂದು ಗಿಡಗಳಿಗೆ ವಿಷಕಾರಿಯಾಗಿ, ಪ್ರಾಣಿಗಳಿಗೆ ವಿಷಕಾರಿಯಾಗಿ ಕಾಣಬಹುದು. ಸೊ ನಾ ಹಿಂದಿನ ಕ್ಲಾಸ್ ನಲ್ಲಿ ತೋರ್ಸಿರ್ಬೇಕಾದ್ರೆ ಈ ಒಂದು ಫರ್ಟಿಲೈಸರ್ಸ್ ಅಥವಾ ಪೆಸ್ಟಿಸೈಡ್ಸ್ ಗಳನ್ನೆಲ್ಲ ಹೊಲ ಕೃಷಿ ಭೂಮಿಗೆ ಹಾಕ್ಬೇಕಾದ್ರೆ ಸಂಬಂಧಪಟ್ಟಂತಹ ಜನರು ಅದಕ್ಕೆ ಮುಖಕ್ಕೆ ಒಂದು ಮಾಸ್ಕ್ ಅನ್ನ ಸಹ ಧರಿಸಿರ್ತಾರೆ. ಯಾಕಂದ್ರೆ ಅವುಗಳು ಉಸಿರಾಟ, ಉಪ್ಸ, ಅಸ್ತಮ ಇಂತಹ ತೊಂದರೆಗಳನ್ನ ಈಡು ಮಾರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಮತ್ತೆ ಇದು ಪರಿಸರ ಮಾಲಿನ್ಯವನ್ನ ಕೂಡ ಉಂಟು ಮಾಡ್ತಾ ಬರುತ್ತೆ. ಯಾಂತ್ರಿಕವಾಗಿ ಕಳೆ ಸಸ್ಯಗಳನ್ನ ಕೀಳುವುದು ಕೂಡ ಕಳೆಗಳ ನಿಯಂತ್ರಣ ವಿಧಾನಗಳಲ್ಲಿ ಒಂದಾಗಿದೆ. ಸಮರ್ಪಕ ಬೀಜ ಪಾತ್ರದ ಸೀಡ್ ಬೆಡ್ ತಯಾರಿಕೆ, ನಿಗದಿತ ಸಮಯದಲ್ಲಿ ಬಿತ್ತನೆ, ಅಂತರ ಬೇಸಾಯ ಪದ್ಧತಿ ಮತ್ತು ಬೆಳೆ ಸರದಿ ವಿಧಾನಗಳು ಮುಂತಾದ ನಿಯಂತ್ರಣ ವಿಧಾನಗಳು ಕೂಡ ಕಳೆಯನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಪೇಜ್ ನಂಬರ್ ನೈಂಟಿ ಟೂ, ದಯವಿಟ್ಟು ಮೂರನೇ ಪ್ಯಾ ನಾಲ್ಕನೇ ಪ್ಯಾರಾಗ್ರಾಫ್ ಅಲ್ಲಿ ಇರೋ ಈ ಲೈನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಕಳೆ ಕಳೆನವನ್ನ ನಾವು ಆ, ನೈಸರ್ಗಿಕವಾಗಿ ಹೇಗೆ ತಡೆಗಟ್ಟಬಹುದು ಅನ್ನೋಂಥ ಒಂದು ಪ್ರಶ್ನೆ ಬರಬಹುದು. ಅದಕ್ಕುತ್ತರ ಈ ರೀತಿ ಇರುತ್ತೆ. ಸಮರ್ಪಕ ಬೀಜ ಸಮರ್ಪಕ ಬೀಜ ಪಾತ್ರ ಸಮರ್ಪಕ ಬೀಜ ಪಾತ್ರದ ತಯಾರಿಕೆ, ನಿಗದಿತ ಸಮಯದಲ್ಲಿ ಬಿತ್ತನೆ, ಅಂತರ ಬೇಸಾಯ, ಅಂತರ ಬೇಸಾಯ ಪದ್ಧತಿ, ಬೆಳೆ ಸರದಿ ವಿಧಾನ ಇತ್ಯಾದಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಅರ್ಥ ಆಯ್ತಾ? ಸಮರ್ಪಕ ಬೀಜ ಪಾತ್ರದ ತಯಾರಿಕೆ. ಬೀಜ ಪಾತ್ರ ಅಂತ ಹೇಳಿದ್ರೆ ಸೀಡ್ ಬೆಡ್, ಅವುಗಳ ತಯಾರಿಕೆ. ನಿಗದಿತ ಸಮಯದಲ್ಲಿ ಬಿತ್ತನೆ. ಒಂದೊಳ್ಳೆ ಟೈಮ್ ಅಂದ್ರೆ ರಾಹುಕಾಲ, ಯಮಗಂಡ ಕಾಲ ಅವುಗಳನ್ನ ನೋಡ್ಕೊಂಡ ಇಲ್ಲ, ವಾತಾವರಣಕ್ಕೆ ಸಂಬಂಧಪಟ್ಟಂತೆ ನಿಗದಿತ ಸಮಯದಲ್ಲಿ ಬಿತ್ತನೆ. ಅಂತರ ಬೇಸಾಯ ಪದ್ಧತಿ ಹೋದ್ ಕ್ಲಾಸ್ನಲ್ಲಿ ಹೇಳಿದೆ, ಅಂತರ ಬೇಸಾಯ ಅಂತ ಹೇಳಿದ್ರೆ ಏನು ಅಂತ ಅನ್ಬಿಟ್ಟು. ಹೀಗಿರುವಂತಹ ಕೃಷಿ ಭೂಮಿಯಲ್ಲಿ ಈ ತರಣವಾಗಿ ಒಂದೊಂದು ಬೇಸಾಯದ ಮಧ್ಯವೂ ಸ್ವಲ್ಪ ಜಾಗವನ್ನ ಉಂಟು ಮಾಡೋಕೆ ಅಂತರ ಬೇಸಾಯ ಪದ್ಧತಿ. ಬೆಳೆ ಸರದಿ ವಿಧಾನ, ಸರದಿಯ ನಂತರ ಬೆಳೆಗಳನ್ನ ಬೆಳೆಯುವಂತಹ ವಿಧಾನ ಇತ್ಯಾದಿ ಇವುಗಳು ಕೂಡ ಈ ಕಳೆ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ವೆರಿ ಇಂಪಾರ್ಟೆಂಟ್, ಈ ನಾಲ್ಕು ಪಾಯಿಂಟ್ ನ ಅಂಡರ್ಲೈನ್ ಮಾಡ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. ಮುಂದೆ ಪೀಡೆಗಳ ವಿರುದ್ಧದ ಇನ್ನಿತರ ನಿಯಂತ್ರಣ ವಿಧಾನಗಳೆಂದರೆ ಪ್ರತಿರೋಧ ತಳಿಗಳ ಬಳಕೆ ಮತ್ತು ಬೇಸಿಗೆ ಉಳುಮೆ. ಬೇಸಿಗೆಯಲ್ಲಿ ಹೆಚ್ಚು ಪೀಡನಾಶ ಪೀಡೆಗಳು ಅಷ್ಟು ಕಾಡೋದಿಲ್ಲ ಅಲ್ವಾ, ಕೀಟಗಳು ಅಷ್ಟು ಕಾಡೋದಿಲ್ಲ. ಅದಕ್ಕೆ ನೋಡಿ ಸಾಮ ಯಾಕಂದ್ರೆ ಸೂರ್ಯನ ಬಿಸಿಲು ಹಾಗಿರುತ್ತೆ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಕುಂಟೆಗಳಾಗಿದ್ರೆ ಅಥವಾ ಬೇಳೆ ಡಬ್ಬಗಳಲ್ಲಿ ಕುಂಟೆಗಳಾಗಿದ್ರೆ ಚಿಕ್ಕ ಚಿಕ್ಕ ಹುಳುಗಳು ಹರಿದಾಡ್ತಿದ್ರೆ ನಾವೇನ್ ಮಾಡ್ತೀವಿ, ಅದನ್ನ ಒಂದು ತಟ್ಟೆಗೆ ಹಾಕಿ ಬಿಸಿಲಿನಲ್ಲಿ ಒಣಗಕ್ಕೆ ಇಡ್ತೀವಿ. ಬಿಸಿಲಿನ ತಾಪಕ್ಕೆ ಆ ಒಂದು ಹುಳುಗಳೆಲ್ಲ ಆಚೆ ಬಿದ್ದು ಹೋಗುತ್ತಲ್ವಾ. ಇದು ಹಾಗೇನೆ. ಇದು ಕಳೆಗಳನ್ನ ಹೇಗೆ ನಿವಾರಿಸೋದು ಅನ್ನೋದಕ್ಕೆ ಈ ಒಂದು ಪಾಯಿಂಟ್ಗಳಾದ್ವು. ಈಗ ಪೀಡೆಗಳ ವಿರುದ್ಧ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪ್ರತಿರೋಧಕ ಅಂತ ಹೇಳಿದ್ರೆ ಪೀಡೆಗಳನ್ನ ಪ್ರತಿರೋಧಿಸುವಂತಹ, ಅವಕ್ಕೆ ಅವೇ ಡಿಫೆನ್ಸ್ ಮಾಡ್ಕೊಳ್ಳುವಂತಹ ಪ್ರತಿರೋಧಕ ತಳಿಗಳ ಆಯ್ಕೆಯನ್ನ ಮಾಡ್ಕೊಳ್ಬೇಕು ನಾವು ಮೊದಲನೇದಾಗಿ. ನೋಟ್ ಮಾಡ್ಕೊಳ್ಳಿ, ಪ್ರತಿರೋಧಕ ತಳಿಗಳ ಬಯಕೆ ಬಳಕೆ ಬಳಕೆ ಒಂದು. ಎರಡನೇದ್ ಬಂದು ಬೇಸಿಗೆಯ ಉಳುಮೆ, ಸಮ್ಮರ್ ಸೀಸನ್ ಅಲ್ಲಿ ಉಳುಮೆ ಮಾಡೋದು ಕೂಡ ಈ ಒಂದು ಕೀಟಗಳ ಮೇಲೆ ತುಂಬಾ ಪರಿಣಾಮವನ್ನ ಮಾಡ್ತಾ ಬರುತ್ತೆ. ಇಲ್ಲಿ ಕಳೆಗಳು ಮತ್ತು ಪೀಡೆಗಳನ್ನ ನಾಶಪಡಿಸಲು ಬೇಸಿಗೆ ಕಾಲದಲ್ಲಿ ಕೃಷಿ ಭೂಮಿಯನ್ನ ಆಳವಾಗಿ ಉಳುಮೆ ಮಾಡಲಾಗುತ್ತೆ. ಅರ್ಥ ಆಯ್ತಾ? ಈಗ ಇದನ್ನ ಹೇಳ್ತಾ ನಿಮ್ಗೊಂದು ಚಟುವಟಿಕೆಯನ್ನ ಸಹ ಕೊಟ್ಟಿದ್ದಾರೆ. ಚಟುವಟಿಕೆ ಹದಿನೈದು ಪಾಯಿಂಟ್ ಒಂದು. ಏನು ಚಟುವಟಿಕೆ? ಕಳೆ ಪೀಡೆಗಳಿಗೆ ಒಳಗಾಗಿರುವ ಕೃಷಿ ಭೂಮಿಗೆ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಭೇಟಿ ನೀಡಿ ಮತ್ತು ಕೃಷಿ ಭೂಮಿಯಲ್ಲಿರುವ ಕಳೆಗಳು ಮತ್ತು ಕೀಟ ಪಿಡುಗುಗಳ ಪಟ್ಟಿ ಮಾಡಿ. ಮಾಡ್ತೀರಾ? ಹ್ಮ್ ಜುಲೈ ಆಗಸ್ಟ್ ತಿಂಗಳಲ್ಲಿ ಭೇಟಿ ಮಾಡಿ ಪಟ್ಟಿ ಮಾಡ್ತಾ ಬನ್ನಿ. ಈಗ ನೆಕ್ಸ್ಟ್ ನಾವು ಆಹಾರ ಸಂಪನ್ಮೂಲ ಸುಧಾರಣೆಗಳಲ್ಲಿ ಬೆಳೆಯ ರಕ್ಷಣೆಯ ನಿರ್ವಹಣೆಯ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಹೇಗೆ ನಾವು ಕಳೆಗಳಿಂದ ಮತ್ತೆ ಪೀಡೆಗಳಿಂದ ಅಂದ್ರೆ ಹುಳುಗಳಿಂದ, ಅದೇ ರೀತಿ ರೋಗಗಳಿಂದ ನಮ್ಮ ಬೆಳೆಗಳನ್ನ ರಕ್ಷಣೆ ಮಾಡ್ತಾ ಬರ್ತೀವೋ, ಅದಾದ ನಂತರ ಈ ಒಂದು ಧಾನ್ಯಗಳ ಶೇಖರಣೆ ಮಾಡೋದು, ಸ್ಟೋರೇಜ್ ಮಾಡ್ಕೊಳೋದು ಕೂಡ ಒಂದು ಸವಾಲಿನ ಕೆಲ್ಸ ಅಂತಾನೆ ಹೇಳ್ಬಹುದು. ಧಾನ್ಯಗಳ ಶೇಖರಣೆ, ಸಂಗ್ರಹಣಾ ನಷ್ಟವು ಕೃಷಿ ಉತ್ಪನ್ನಗಳಲ್ಲಿ ಅತ್ಯಧಿಕವಾಗಿರಬಹುದು. ನೋಡಿ, ಒಬ್ಬ ರೈತ ಪಾಪ ಈ ಕೃಷಿ ಭೂಮಿಯಲ್ಲಿ ಫಸ್ಟ್ ಮಣ್ಣನ್ನೆಲ್ಲ ಹದಗೊಳಿಸಿ ಒಂದೊಳ್ಳೆ ತಳಿಯ ಬೆಳೆಗಳನ್ನ ತಂದು ಬಿತ್ತನೆಯನ್ನ ಮಾಡಿ ಅದಕ್ಕೆ ಸಕಾಲವಾಗಿ ನೀರಾವರಿಯನ್ನ ಮಾಡಿಸಿ, ಹ್ಮ್ ಜೊತೆಗೆ ಗೊಬ್ಬರಗಳನ್ನೆಲ್ಲ ಸಿಂಪಡಿಸಿ ಬೆಳೆಗಳನ್ನ ಬೆಳೆದು ಬರುವಂತಹ ಕಳೆಗಳು, ರೋಗಗಳು, ಕೀಟಗಳಿಂದ ಅವಕ್ಕೆ ರಕ್ಷಣೆಯನ್ನ ಮಾಡಿ ಕೊಯ್ಲನ್ನ ತೆಗೆದು ಮಾಡಿರ್ತಾನೆ. ಇದಾದ ನಂತರ ಆ ಧಾನ್ಯಗಳನ್ನ ಶೇಖರಣೆ ಮಾಡೋದಿದೆಯಲ್ಲ, ಅದು ತುಂಬಾ ಚಾಲೆಂಜಿಂಗ್. ಅದ್ರಲ್ಲಿ ಉಂಟಾಗುವಂತಹ ಸಂಗ್ರಹಣಾ ನಷ್ಟವು, ಸ್ಟೋರೇಜ್ ಲಾಸ್ ಏನಿದೆ ಲಾಸ್ ಏನಿದೆ ಇಂತಹ ನಷ್ಟಗಳಿಗೆ ಕಾರಣವಾದಂತಹ ಜೈವಿಕ ಅಂಶ, ಜೈವಿಕ ಅಂಶ ಬಯೋಲಾಜಿಕಲ್ ಫ್ಯಾಕ್ಟ್, ಜೈವಿಕ ಅಂಶ ಅಂತ ಹೇಳಿದ್ರೆ ಅದು ಕೀಟಗಳು, ದಂಶಕಗಳು, ಹುಳುಗಳು, ಶಿಲೀಂಧ್ರಗಳು, ಫಂಗಸ್, ಬ್ಯಾಕ್ಟೀರಿಯಾ ಇತ್ಯಾದಿ.
ಇವೆಲ್ಲ ನೈಸರ್ಗಿಕವಾಗಿ ಅಂದ್ರೆ ಜೈವಿಕವಾಗಿ ನಮ್ಮನ್ನ ಕಾಡುವಂತಹ ಕೆಲವೊಂದಿಷ್ಟು ಅಂಶಗಳು. ಯಾವ್ದ್ಯಾವ್ದವು? ಕೀಟಗಳು, ದಂಶಗಳು, ಆನಂತರ ಹುಳುಗಳು, ಶಿಲೀಂಧ್ರಗಳು, ಶಿಲೀಂಧ್ರ, ಫಂಗಸ್, ಬ್ಯಾಕ್ಟೀರಿಯಾಗಳು. ದಂಶಗಳು ಅಂತ ಹೇಳಿದ್ರೆ ಅದು ಒಂದ್ ರೀತಿಯ ಹುಳಗಳಾಗಿರುತ್ತೆ. ದಂಶಗಳು ಅನ್ನೋದು ಕೂಡ ಆ, ಹುಳಗಳಾಗ್ತಾ ಬರುತ್ತೆ. ಅಂದ್ರೆ ಹ್ಮ್ ಈ ಒಂದು ಭೂಮಿ ಕೃಷಿ ಭೂಮಿಯಲ್ಲಿ ಅಥವಾ ನಾವು ಸ್ಟೋರೇಜ್ ಮಾಡಿ ಇಡ್ಬೇಕಾದ್ರೆ ಉಂಟಾಗುವಂಥದ್ದು. ಅವ್ ಅದಕ್ಕೆ ಅದರ ಕುರಿತಾದಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮ್ಗೆ ಮುಂದಿನ ಕ್ಲಾಸ್ ನಲ್ಲಿ ಕೊಡ್ತೀನಿ. ಈಗ ಜೈವಿಕ ಅಂಶಗಳು, ಕೀಟಗಳು, ದಂಶಕಗಳು, ಹುಳುಗಳು, ಶಿಲೀಂಧ್ರ, ಬ್ಯಾಕ್ಟೀರಿಯಾ ಇದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಅದೇ ರೀತಿ ಇವೆಲ್ಲ ಜೈವಿಕ ಅಂಶ ಅಂದ್ರೆ ಅಜೈವಿಕ ಅಂಶಗಳು ಒಂದಿಷ್ಟಿರುತ್ತೆ. ನಾನ್ ಬಯಲಾಜಿಕಲ್ ಫ್ಯಾಕ್ಟ್ಸ್ಗಳು ಕೂಡ ಒಂದಿಷ್ಟಿರುತ್ತೆ ಅಜೈವಿಕ ಅಂಶಗಳು. ಅಜೈವಿಕ ಅಂಶಗಳು ಏನೇನಿರಬಹುದು? ಸಂಗ್ರಹಣಾ ಸ್ಥಳಗಳಲ್ಲಿ ಅಸಮರ್ಪಕ ತೇವಾಂಶ, ತೇವಾಂಶವಾಗಿರುವಂಥದ್ದು, ತಾಪಮಾನ, ಟೆಂಪರೇಚರ್. ಈ ಅಂಶಗಳಿಂದಾಗಿ ಉತ್ಪನ್ನಗಳ ಗುಣಮಟ್ಟ ಕುಸಿತ, ತೂಕ ನಷ್ಟ, ಕ್ಷೀಣಿಸಿದ ಮೊಳೆಯುವಿಕೆ ಸಾಮರ್ಥ್ಯ, ನಿರ್ವಹಣತೆಗಳು ಉಂಟಾಗಿ ಉತ್ಪನ್ನಗಳು ಮಾರುಕಟ್ಟೆ ಮೌಲ್ಯ ಕಡಿಮೆಯಾಗುತ್ತೆ. ಉತ್ಪನ್ನಗಳ ಸಮರ್ಪಕ ಉಪಚಾರದಿಂದ ಮತ್ತು ಉಗ್ರಾಣಗಳ, ಉಗ್ರಾಣ ಅಂದ್ರೆ ಉಗ್ರಾಣ ಅಂದ್ರೆ ಸ್ಟೋರೇಜ್ ಮಾಡ್ಲಿಕ್ಕೆ ಇರುವಂತಹ ಜಾಗ, ಅರ್ಥ ಆಯ್ತಾ? ಉಗ್ರಾಣಗಳ ಸ್ಟೋರ್ ರೂಮ್ ಅಂತೀವಲ್ಲ ಆ ರೀತಿ ಉಗ್ರಾಣಗಳ ಕ್ರಮಬದ್ಧ ನಿರ್ವಹಣೆಯಿಂದ ಈ ಅಂಶಗಳನ್ನ ನಿಯಂತ್ರಿಸಬಹುದು. ಭವಿಷ್ಯದ ಬಳಕೆಗಾಗಿ ಧಾನ್ಯಗಳನ್ನ ಶೇಖರಿಸುವ ಮೊದಲು ಹತೋಟಿ ಮತ್ತು ನಿಯಂತ್ರಕ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಅವುಗಳು ಅಂದ್ರೆ ಶೇಖರಿಸುವ ಮುನ್ನ ಉತ್ಪನ್ನಗಳನ್ನ ಕಟ್ಟುನಿಟ್ಟಾಗಿ ಸ್ವಚ್ಛಗೊಳಿಸೋದು. ಈಗ ಮತ್ತೆ ಒಂದು ಲೈವ್ ಎಕ್ಸಾಂಪಲ್ ಕೊಡ್ತೇನೆ. ಸಾಮಾನ್ಯವಾಗಿ ನಮ್ಮ ಮನೇಲಿ ಹಬ್ಬ ಬಂತು ಅಂತ ಹೇಳಿದ್ರೆ ಸಿಹಿ ತಿನಿಸುಗಳನ್ನ ಮಾಡ್ತಾರೆ. ಯಾವ್ದ್ಯಾವ್ದ್ ಮಾಡ್ತಾರೆ? ಹೋಳಿಗೆ ಮಾಡಬಹುದು, ಕಜ್ಜಾಯ, ಕರ್ಜಿಕಾಯಿ, ರವೆ ಉಂಡೆ ಇಂತಹದ್ನೆಲ್ಲ ಮಾಡ್ತಾರೆ. ಅವು ಸ್ವಲ್ಪ ಜಾಸ್ತಿನೇ ಮಾಡ್ತಾರಲ್ವಾ, ಅಗತ್ಯಕ್ಕಿಂತ ಜಾಸ್ತಿ ಮಾಡ್ತಾರೆ. ಈಗ ರೀಸೆಂಟ್ ಆಗಿ ಗಣಪತಿ ಹಬ್ಬ ಬಂದಿತ್ತು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆಗಳನ್ನೆಲ್ಲ ಮಾಡಿದ್ರು. ಅಗತ್ಯಕ್ಕಿಂತ ಜಾಸ್ತಿ ಮಾಡಿದಾಗ ಅವುಗಳನ್ನ ಒಂದು ಡಬ್ಬಿಗಳಲ್ಲಿ ತುಂಬಿಡ್ತಾರೆ. ಇವಾಗೆಲ್ಲ ಏರ್ ಟೈಟ್ ಬಾಕ್ಸ್ಗಳು ಅಂತೆಲ್ಲ ಸಿಕ್ಕಿದೆ. ಅವಾಗೆಲ್ಲ ಎಂತ ಮಾಡೋರು, ಮನೆಯಲ್ಲಿರುವಂತಹ ಪಾತ್ರೆನೆ ಸ್ವಚ್ಛಗೊಳಿಸಿ ಅದ್ರಲ್ಲಿ ಯಾವುದೇ ನೀರಿನ ಅಂಶ ಇಲ್ದೇ ಇರೋ ಹಾಗೆ ಒರೆಸಿ ಅದ್ರೊಳಗೆ ತುಂಬಿ ಇಡ್ತಾ ಇದ್ರು.
ಹೌದೋ ಇಲ್ವೋ? ಸೊ ಇದರಿಂದ ನಮ್ಗೆ ಏನ್ ಅರ್ಥ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ನಾವು ಒಂದು ಧಾನ್ಯವನ್ನ ಶೇಖರಿಸಿ ಇಡ್ಬೇಕಾದ್ರೆ ಮೊದಲು ಅವುಗಳನ್ನ ಶೇಖರೆ ಶೇಖರಣೆ ಮಾಡುವಂತಹ ಉತ್ಪನ್ನ ಸ್ಟೋರೇಜ್ ಕಂಟೈನರ್ ಏನಿದೆ ಅದನ್ನ ಸ್ವಚ್ಛಗೊಳಿಸೋದು. ಮೊದಲು ಸೌರ ಬಿಸಿಲಿನಲ್ಲಿ, ನಂತರ ನೆರಳಿನಲ್ಲಿ ಉತ್ಪನ್ನಗಳನ್ನ ಸಮರ್ಪಕವಾಗಿ ಒಣಗಿಸೋದು. ಈಗ ಈ ಮೆಣಸಿನಕಾಯಿಗಳನ್ನೆಲ್ಲ ನಾವು ಬೆಳಿತೀವಿ ಅಂತ ಹೇಳಿದ್ರೆ ಆ ರೀತಿಯಾಗಿ ಅಲ್ವಾ, ಮೊದಲು ಅದನ್ನ ಸೂರ್ಯನ ಬೆಳಕಿನಲ್ಲಿ ಚೆನ್ನಾಗಿ ಒಣಗಿಸ್ತೀವಿ. ಅದಾದ ನಂತರ ತಂಪಾಗಿರೋ ಜಾಗದಲ್ಲಿ, ತಂಪಾಗಿರೋ ಜಾಗ ಅಂದ್ರೆ ನೆರಳಿನಲ್ಲಿ ಉತ್ಪನ್ನಗಳನ್ನ ಸಮರ್ಪಕವಾಗಿ ಒಣಗಿಸೋದು ಹಾಗೂ ಪೀಡೆಗಳನ್ನ ಕೊಲ್ಲುವ ರಾಸಾಯನಿಕ ಧೂಮಗಳನ್ನ ಫ್ಯೂಮಿಗೇಷನ್ ಅಂತ ಹೇಳ್ತೀವಿ ನಾವ್ ಅದನ್ನ, ಅರ್ಥ ಆಯ್ತಾ? ರಾಸಾಯನಿಕ ಧೂಮಗಳನ್ನ, ಈ ಫ್ಯೂಮಿಗೇಷನ್ ಅಂತ ಹೇಳಿದ್ರೆ ಏನು, ಅದು ಯಾವ ರೀತಿ ಕಾಣುತ್ತೆ, ಇದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಕೂಡ ನಾನು ನಿಮ್ಗೆ ಮುಂದಿನ ಕ್ಲಾಸ್ ನಲ್ಲಿ ತಿಳಿಸ್ಕೊಡ್ತೇನೆ. ಈ ಫ್ಯೂಮಿಗೇಷನ್ ಅಂತ ಏನಿರುತ್ತೆ ಅಂದ್ರೆ ಅದೊಂದು ಅನಿಲ ಏನಿರುತ್ತೆ, ಅನಿಲಗಳನ್ನ ಸಿಂಪಡಣೆ ಮಾಡ್ತಾ ಬರ್ತಾರೆ ಫ್ಯೂಮಿಗೇಷನ್ ಅಲ್ಲಿ. ಆ ಅನಿಲ ಸಿಂಪಡಣೆ ಮಾಡ್ತಾ ಇದ್ದಂಗೆ ಅಲ್ಲಿ ಸುತ್ತಮುತ್ತ ಇರುವಂತಹ ಕೀಟಗಳು ನಾಶ ಆಗ್ತಾ ಬರುತ್ತೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಈ ನಮ್ಮ ಮನೆಯ ಸುತ್ತಮುತ್ತ ಸೊಳ್ಳೆಗಳಿದ್ದಾಗ, ಮಸ್ಕಿಟೋಸ್ ಇದ್ದಾಗ ಏನ್ ಮಾಡ್ತಾರೆ, ಒಂದ್ ರೀ ಒಂದ್ ಗಾಡಿಯಲ್ಲಿ ಬಂದು ಒಂದು ಪೈಪ್ ನಲ್ಲಿ ಈ ರೀತಿ ಒಂದು ಅನಿಲವನ್ನ ಬಿಡುಗಡೆ ಮಾಡಿ ಹೋಗ್ತಾರೆ. ಅದನ್ನ ನಾವು ಫ್ಯೂಮಿಗೇಷನ್ ಅಥವಾ ರಾಸಾಯನಿಕ ಧೂಮಗಳನ್ನು ಅಂತ ಹೇಳ್ತೀವಿ, ತಿಳಿತಾ? ಇದು ಧಾನ್ಯಗಳ ಶೇಖರಣೆ ಹೇಗೆ ಸಂಗ್ರಹಣಾ ನಷ್ಟವನ್ನ ತಡೆಗಟ್ಟಬಹುದು, ಜೈವಿಕ ಅಂಶಗಳು ಹೇಗೆ ಸಂಗ್ರಹಣಾ ನಷ್ಟಕ್ಕೆ ಕಾರಣ ಆಗುತ್ತೆ, ಕೀಟಗಳಾಗಿರ್ಬಹುದು, ದಂಶಕಗಳಾಗಿರ್ಬಹುದು, ಹುಳು ಹುಳುಗಳು, ಶಿಲೀಂಧ್ರ, ಬ್ಯಾಕ್ಟೀರಿಯಾ ಇತ್ಯಾದಿ. ಮತ್ತೆ ಅಜೈವಿಕ ಅಂಶ ಅಂದ್ರೆ ಅಸಮರ್ಪಕ ತೇವಾಂಶ, ಆ ಒಂದು ಅಹ್ ಇಡುವಂತಹ ಉಗ್ರಾಣವನ್ನ ಸರಿಯಾಗಿ ಸ್ವಚ್ಛಗೊಳಿಸದೇ ಇರಬಹುದು, ತಾಪಮಾನಗಳಾಗಿರಬಹುದು. ಇದನ್ನ ತಟ್ಟಕ್ಕೆ, ಜೈವಿಕ ಅಂಶಗಳನ್ನ ತಡೆಗಟ್ಟಕ್ಕೆ ಏನ್ ಮಾಡ್ತೀವಿ, ಆಗಾಗ ರೋಗನಾಶಕಗಳನ್ನ, ರಾಸಾಯನಿಕ ಧೂಮಗಳನ್ನ ನಾವು ಹೊಡಿತೀವಿ. ಅಜೈವಿಕ ಅಂಶವನ್ನ ತಡೆಗಟ್ಟಕ್ಕೆ ನಾವ್ ಏನ್ ಮಾಡ್ತೀವಿ, ನಾವು ಸ್ಟೋರ್ ಮಾಡ್ಬೇಕಾಗಿರುವಂತಹ ಉತ್ಪನ್ನಗಳನ್ನ ಕಟ್ಟುನಿಟ್ಟಾಗಿ ಸ್ವಚ್ಛಗೊಳಿಸೋದು, ಮತ್ತೆ ಸೌರ ಬಿಸಿಲಿನಲ್ಲಿ, ಸೂರ್ಯನ ಬಿಸಿಯ ತಾಪದಲ್ಲಿ ಮತ್ತು ಒಣಗಿಸಿ ಅದಾದ ನಂತರ ನೆರಳಿನಲ್ಲಿ ಆ ಒಂದು ಬೆಳೆಯನ್ನ, ಉತ್ಪನ್ನ ಏನಿದೆ ಅವುಗಳನ್ನ ಚೆನ್ನಾಗಿ ಒಣಗಿಸೋದು, ಈ ರೀತಿ ಮಾಡೋದು. ಇದು ಧಾನ್ಯಗಳ ಶೇಖರಣೆ ಆಯ್ತು. ಈಗ ನೆಕ್ಸ್ಟ್ ಪಶು ಸಂಗೋಪನೆ ಬಗ್ಗೆ ತಿಳ್ಕೊಂತಾ ಹೋಗೋಣ, ಅನಿಮಲ್ ಹಸ್ಬೆಂಡರಿ.
ಪಶು ಸಂಗೋಪನೆ ಅಥವಾ ಅನಿಮಲ್ ಅನಿಮಲ್ ಹಸ್ಬೆಂಡ್ರಿ. ಪಶು ಸಂಗೋಪನೆಯು ಜಾನುವಾರುಗಳ ವೈಜ್ಞಾನಿಕ ನಿರ್ವಹಣೆಯಾಗಿದೆ. ಸೊ ಇದೇನಿದು ಜಾನುವಾರುಗಳು, ಜಾನುವಾರುಗಳು ಅಂದ್ರೆ ಪ್ರಾಣಿಗಳಲ್ಲ, ನಾವು ಮನೆಯಲ್ಲಿ ಅಂದ್ರೆ ಡೊಮೆಸ್ಟಿಕ್ ಅನಿಮಲ್ಸ್ ಅಂತ ಕರಿತೀವಲ್ಲ ಅಂಥವನ್ನ ನಾವು ಜಾನುವಾರುಗಳು ಅಂತ ಕರಿತೀವಿ. ಜಾನುವಾರುಗಳ ವೈಜ್ಞಾನಿಕ ಸೈಂಟಿಫಿಕ್, ನೋಡಿ ಇಂಗ್ಲಿಷ್ ಸೆಂಟೆನ್ಸ್ ನಿಮ್ಗೆ ಸಿಕ್ಬಿಟ್ಟು, scientific management of domestic animals is animal husbandry. What is animal husbandry? Scientific management of domestic animals is called as animal husbandry. ಜಾನುವಾರುಗಳ ವೈಜ್ಞಾನಿಕ ನಿರ್ವಹಣೆಯನ್ನ ಪಶು ಸಂಗೋಪನೆ ಅಂತ ಕರಿತೀವಿ. ಇದು ಪೋಷಣೆ, ಸಂತಾನೋತ್ಪತ್ತಿ ಮತ್ತು ರೋಗ ನಿಯಂತ್ರಣಗಳಂತಹ ರೋಗ ನಿಯಂತ್ರಣಗಳಂತಹ ಹಲವಾರು ಅಂಶಗಳನ್ನ ಒಳಗೊಂಡಿದೆ. ಏನೇನು? ಪೋಷಣೆ, ಸಂತಾನೋತ್ಪತ್ತಿ, ರೋಗ ನಿಯಂತ್ರಣಗಳಂತಹ ಹಲವಾರು ಅಂಶಗಳನ್ನ ಇದು ಒಳಗೊಂಡಿದೆ. ಪ್ರಾಣಿ ಆಧಾರಿತ ಕೃಷಿಯು ದನ, ಮೇಕೆ, ಕುರಿ, ಕೋಳಿಗಳ ಸಾಕಾಣಿಕೆಗೆ ಮತ್ತು ಮೀನು ಕೃಷಿಗಳನ್ನ ಒಳಗೊಂಡಿರುತ್ತೆ. ಅರ್ಥ ಆಯ್ತಾ? ಇಲ್ಲಿ ದನ, ಹಸುಗಳು, ಮೇಕೆಗಳು, ಕುರಿಗಳು, ಕೋಳಿಗಳು, ಇದ್ರ ಜೊತೆಗೆ ಮೀನುಗಳನ್ನ ಸಾಕೋದು ಕೂಡ ಇರುತ್ತೆ. ಜನಸಂಖ್ಯೆ ಹೆಚ್ಚಿದಂತೆಲ್ಲ ಮತ್ತು ಜೀವನ ಮಟ್ಟ ಹೆಚ್ಚಿದಂತೆಲ್ಲ, ಜೀವನ ಮಟ್ಟ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಚ್ಚಿದಂತೆಲ್ಲ ಹಾಲು, ಮೊಟ್ಟೆ ಮತ್ತು ಮಾಂಸಕ್ಕೆ ಬೇಡಿಕೆ ಏರುತ್ತಲೇ ಇರುತ್ತದೆ. ಹಾಗೂ ಜಾನುವಾರುಗಳನ್ನ ಮಾನವೀಯವಾಗಿ ನಡೆಸಿಕೊಳ್ಳುವ ಬಗ್ಗೆ ಬೆಳೆಯುತ್ತಿರುವ ಅರಿವು ಪಶುಸಂಗೋಪನೆಯಲ್ಲಿ ಹೊಸ ಮಿತಿಗಳನ್ನ ಉಂಟು ಮಾಡಿದೆ. ಅಂದ್ರೆ ಈ ಒಂದು ಜಾನುವಾರುಗಳು, ಈಗ ಹಸುಗಳು, ಅವುಗಳಲ್ಲಿ ಅತಿ ಹೆಚ್ಚು ನಮ್ಗೆ ಹಾಲು ಬೇಕು ಅಂತ ಹೇಳಿದಾಗ ಅವಕ್ಕೆ ಏನ್ ಮಾಡ್ತೀವಿ, ಸೂಜಿಯನ್ನ ಸುಚ್ಚುತ್ತಾರೆ, ಮಿಷನ್ಗಳಿಂದ ಹಾಲನ್ನ ಕರಿಯಕ್ಕೆ ಹೋಗ್ತಾರೆ. ಸೊ ಈ ಒಂದು ಪ್ರಾಣಿ ದಯಾ ಸಂಘಗಳು ಏನಿರುತ್ತೆ, ಈಗ ಪೇಟ ಅನ್ನೋದು ಕೂಡ ಒಂದು ಪ್ರಾಣಿ ದಯಾ ಸಂಘ. ಇವುಗಳೆಲ್ಲ ಬಂದ ನಂತರ ಸೊ ಮಾನವೀಯವಾಗಿ ನಾವು ಪಶುಗಳನ್ನ ಕೂಡ ಸರಿಯಾಗಿ ನೋಡ್ಸ್ಕೊಬೇಕು ಅನ್ನೋದ್ರ ಬಗ್ಗೆ ಇವುಗಳು ನಮ್ಗೆ ತಿಳುವಳಿಕೆನ ತಂದ ನಂತರ ಈ ಒಂದು ಅನಿಮಲ್ ಹಸ್ಬೆಂಡ್ ಅಥವಾ ಪಶು ಸಂಗೋಪನೆಯಲ್ಲಿ ತುಂಬಾ ಬದಲಾವಣೆಗಳನ್ನ, ರೆವಲ್ಯೂಷನ್ಗಳನ್ನ, ಮಿತಿಗಳನ್ನ, ಲಿಮಿಟೇಷನ್ಗಳನ್ನ ಉಂಟು ಮಾಡಿದ್ವಿ. ಹೀಗೆ ಜಾನುವಾರು ಉತ್ಪಾದನೆಯು ಸಹ ಸುಧಾರಿಸಬೇಕಾದಂತಹ ಅಗತ್ಯ ನಮ್ಗೆ ಅತಿ ಹೆಚ್ಚು ಇರುತ್ತೆ. ತಿಳಿತಾ? ಈಗ ಸಮಯ ಆಗ್ತಾ ಇದೆ. ಮುಂದಿನ ಕ್ಲಾಸ್ನಲ್ಲಿ ನಾವು ಈ ದನಗಳ ಕ್ಯಾಟಲ್ ಬ್ರೀಡಿಂಗ್ ಅಂತ ಕರಿತೀವಿ, ದನಗಳ ಸಾಕಾಣಿಕೆಯ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ. ಇದಾಗಿತ್ತು ನಿಮ್ಮ ವಿಜ್ಞಾನದ ತರಗತಿ. ಇವತ್ತಿನ ತರಗತಿಯಲ್ಲಿ ನಾವು ಮಾಡಿದಂತಹ ಪಾಠ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಕ್ಲಾಸ್ನಲ್ಲಿ ಮತ್ತಷ್ಟು ಪಾಠಗಳ ಕುರಿತು ನಾವು ಕಲಿತಾ ಸಾಗೋಣ ಅಂತ ಹೇಳ್ತಾ ಇಲ್ಲಿಗೆ ನಿಮ್ಮೆಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.